ಎಲ್ಲರಿಗೂ ಭೀಮ ನಮನಗಳು. ನಾನು ಅರುಣ್ ಜೋಳದಕೂಡ್ಲಿಗಿ. ಇಂದು ಡಿಸೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತು ದೇಶದ ಕೃಷಿಕರು ಭಾರತ್ ಬಂದ್ಗೆ ಘೋಷಿಸಿದ್ದಾರೆ. ನಾವುಗಳೆಲ್ಲ ಅನ್ನದಾತನ ಈ ಕರೆಯನ್ನು ಮನ್ನಿಸಿ ಭಾರತ್ ಬಂದನ್ನು ಯಶಸ್ವಿಗೊಳಿಸೋಣ. ಎ ಪಿ ಎಂ ಸಿಯನ್ನು ಬದಿಗೆ ಸರಿಸುವ ಕಾಯ್ದೆ, ಕಾಂಟ್ರಾಕ್ಟ್ ಫಾರ್ಮಿಂಗ್ ಜಾರಿ ಮಾಡುವ ಕಾಯ್ದೆ, ಬೃಹತ್ ಕೃಷಿ ಕಂಪನಿಗಳಿಗೆ ನಮ್ಮ ದೇಶದ ಆಹಾರ ಸರಕುಗಳನ್ನು ದಾಸ್ತಾನು ಮಾಡಿ ಮಾಡಿಟ್ಟುಕೊಳ್ಳಲು ಅವಕಾಶ ಕೊಡುವ ಕಾಯ್ದೆ, ಈ ಮೂರು ಈ ದೇಶದ ರೈತರ ಪಾಲಿಗೆ ಮರಣಶಾಸನಗಳಾಗಿವೆ. ಈ ಮೂರು ಕಾಯ್ದೆಗಳನ್ನು ರದ್ದುಗೊಳಿಸಲು ಭಾರತದಾದ್ಯಂತ ರೈತರು ಧ್ವನಿ ಎತ್ತಿದ್ದಾರೆ. ಈ ಹೋರಾಟಕ್ಕೆ ನಾವುಗಳು ಕೈ ಜೋಡಿಸೋಣ, ಹೋರಾಟ ಯಶ ಕಾಣಲಿ. ಅಂಬೇಡ್ಕರ್ ಅವರು ರೈತರ ಬಗ್ಗೆ ತುಂಬ ಅಧ್ಯಯನ ಮಾಡಿ ಈ ದೇಶದ ಕೃಷಿಕರ ಏಳಿಗೆಗೆ ತುಂಬ ಆಳವಾಗಿ ಚಿಂತಿಸಿದ್ದಾರೆ. ತುಂಬ ಪ್ರಾಯೋಗಿಕ ನೆಲೆಯಲ್ಲಿ ದಲಿತ, ದಮನಿತ ತಳ ಸಮುದಾಯಗಳ ಕೃಷಿಯ ಹಿನ್ನೆಲೆಯನ್ನು ಇಟ್ಟುಕೊಂಡು ತುಂಬ ವೈಜ್ಞಾನಿಕ ಅಧ್ಯಯನಗಳನ್ನು ಗಮನಿಸಿ ಈ ದೇಶದ ಕೃಷಿಯನ್ನು ಹೇಗೆ ಸುಧಾರಿಸಬಹುದು ಎನ್ನುವ ಬಗೆಗೆ ಅಂಬೇಡ್ಕರ್ ತುಂಬ ಕಡೆ ಅಸೆಂಬ್ಲಿಯ ಡಿಬೇಟ್ಸ್ಗಳಿಂದ ಹಿಡಿದು ಅವರ ಭಾಷಣಗಳಿಂದ ಹಿಡಿದು ಮತ್ತು ಪ್ರತ್ಯೇಕ ಕೃತಿಗಳನ್ನು ಬರೆಯೋ ಹಂತಕ್ಕೆ ತುಂಬ ಚಿಂತನೆ ಮಾಡಿದ್ದಾರೆ. ಹೀಗೆ ಅಂಬೇಡ್ಕರ್ ಒಬ್ಬ ಕೃಷಿ ಚಿಂತಕ ಎನ್ನುವ ನೆಲೆಯಲ್ಲಿ ನಾವಿನ್ನೂ ಹೆಚ್ಚು ಚರ್ಚಿಸಿಲ್ಲ. ಇನ್ನು ಮುಂದಾದರೂ ನಾವು ಅಂಬೇಡ್ಕರರ ಕೃಷಿ ಚಿಂತನೆಗಳ ಬಗ್ಗೆ ಹೆಚ್ಚು ಹೆಚ್ಚು ಚರ್ಚೆ ಮಾಡಬೇಕಾಗಿದೆ, ಅರ್ಥ ಮಾಡ್ಕೋಬೇಕಾಗಿದೆ. ಅಂಬೇಡ್ಕರರ ಬಹಳ ಮುಖ್ಯವಾದ ಕೃತಿ ಸ್ಟೇಟ್ಸ್ ಅಂಡ್ ಮೈನಾರಿಟೀಸ್ ಕೃತಿಯಲ್ಲಿ ಭೂಮಿಯನ್ನು ಸರ್ಕಾರ ಸ್ವಾಧೀನಪಡಿಸಿಕೊಂಡು ಸಾಮೂಹಿಕ ಕೃಷಿ ಮಾಡಬೇಕು, ರೈತರು ಕಾರ್ಮಿಕರಂತೆ ದುಡಿಯಬೇಕು ಎನ್ನುವ ಸಹಕಾರಿ ಬೇಸಾಯದ ಒಂದು ಕಲ್ಪನೆಯನ್ನು ಕೊಡ್ತಾರೆ. ಅಂಬೇಡ್ಕರರ ಈ ಚಿಂತನೆ ಕ್ರಾಂತಿಕಾರಕವಾದುದು. ಇದನ್ನು ಸಂವಿಧಾನಕ್ಕೆ ಸೇರಿಸಲು ಸಮ್ಮತಿ ಸಿಗಲಿಲ್ಲ. ಈ ಅಂಶಗಳನ್ನು ಅಂಬೇಡ್ಕರ್ ಓದು ಸರಣಿ ಐವತ್ತಾರರಲ್ಲಿ ಡಾಕ್ಟರ್ ಬಸವರಾಜು ಅವರು ಸೂಕ್ಷ್ಮವಾಗಿ ವಿಶ್ಲೇಷಣೆ ಮಾಡಿ ಆ ಭಾಗವನ್ನು ಓದಿದ್ದಾರೆ. ದಯವಿಟ್ಟು ಕೇಳಿ. ಮತ್ತು ಓದು ಸರಣಿ ಇಪ್ಪತ್ತರಲ್ಲಿ ಸ್ವತಃ ಕೃಷಿಕರಾಗಿರುವ ಚಂಸು ಪಾಟೀಲ್ ಸಣ್ಣ ಹಿಡುವಳಿಗಳ ಬಗ್ಗೆ ಅಂಬೇಡ್ಕರ್ ಚಿಂತನೆಯ ಭಾಗಗಳನ್ನು ಓದಿದ್ದಾರೆ. ಆಸಕ್ತರು ಈ ಎರಡೂ ಭಾಗಗಳನ್ನು ಈ ಓದಿನ ಜೊತೆ ಕೇಳಬೇಕು ಅಂತೇಳಿ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಈ ದಿನ ವಿಶೇಷವಾಗಿ ಅಂಬೇಡ್ಕರ್ ಕೃಷಿಯ ಬಗೆಗಿನ ಚಿಂತನೆಯ ಕೆಲವು ಭಾಗಗಳನ್ನು ಕೇಳೋಣ. ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತು ಕುವೆಂಪು ಭಾಷಾ ಭಾರತಿ ಪ್ರಕಟಿಸಿರುವ ಎರಡು ಸಾವಿರದ ಹದಿನೈದರಲ್ಲಿ ಪ್ರಕಟವಾದ ಸಂಪುಟ ಎರಡರ ನೂರ ಐವತ್ತೈದರ ಪುಟದಲ್ಲಿ ಚಿಕ್ಕ ಹಿಡುವಳಿದಾರರ ಪರಿಹಾರ ಮಸೂದೆ ಕುರಿತ ಚರ್ಚೆಯನ್ನು ನಾನು ಇವತ್ತು ಓದ್ತಾ ಇದ್ದೇನೆ. ಕೃಷಿ ಕ್ಷೇತ್ರ ವಿಸ್ತರಿಸುವ ಆಶಯದ ಈ ಹತ್ತೊಂಬತ್ತು ನೂರ ಇಪ್ಪತ್ತೇಳರ ಈ ವಿಧೇಯಕದಲ್ಲಿ ಕೃಷಿ ಭೂಮಿಯಲ್ಲಿ ಅತಿಶಯವಾದ ಉಪವಿಭಾಗಗಳನ್ನು ಮಾಡುವುದನ್ನು ತಡೆಹಿಡಿಯಲು ಹಾಗೂ ಇಂತಹ ಭೂಮಿಯ ಸಂಚಯಕ್ಕೆ ಉತ್ತೇಜನ ಕೊಡಲು ಇರುವ ವಿಧೇಯಕವಾಗಿತ್ತು. ಈ ವಿಧೇಯಕದ ಬಗ್ಗೆ ಅಂಬೇಡ್ಕರ್ ಬಹಳ ವಿಸ್ತಾರವಾಗಿ ಚರ್ಚೆಗಳನ್ನು ಮಾಡ್ತಾರೆ. ಅದರಲ್ಲಿ ಮೊದಲ ಚರ್ಚೆಯನ್ನು ನಿಮ್ಮ ಜೊತೆ ಈಗ ಓದ್ತಾ ಇದ್ದೀನಿ. ಇದೀಗ ಅಂಬೇಡ್ಕರ್ ಅವರು ಚಿಕ್ಕ ಹಿಡುವಳಿದಾರರ ಪರಿಹಾರ ಮಸೂದೆ ಕುರಿತ ಅಭಿಪ್ರಾಯ. ಮಾನ್ಯರೇ, ತಾವು ನನಗೆ ದಯಪಾಲಿಸಿದ ಹತ್ತು ನಿಮಿಷಗಳಲ್ಲಿ ನಾನು ಹೇಳಬೇಕಾದ್ದೆಲ್ಲವನ್ನು ಮುಗಿಸಲು ಸಾಧ್ಯವೋ ಎಂಬುದರ ಬಗ್ಗೆ ನನಗೆ ಹೆದರಿಕೆ ಇದೆ. ಆದರೂ ಶಕ್ಯವಿದ್ದಷ್ಟು ನಾನು ಪ್ರಯತ್ನಿಸುವೆ ಹಾಗೂ ಸ್ವಲ್ಪದರಲ್ಲಿ ಹೇಳುವೆ. ನಮ್ಮ ಪ್ರಾಂತ್ಯದ ಕೃಷಿಕರ ಮೇಲೆ ಪ್ರಭಾವ ಬೀರುವ ಎರಡು ಸಮಸ್ಯೆಗಳಿಗೆ ಪರಿಹಾರ ಒದಗಿಸಲು ಈ ವಿಧೇಯಕವು ಸೂಚಿಸುತ್ತಿದೆ. ಒಂದು ಸಮಸ್ಯೆ ಚೆಲ್ಲಾಪಿಲ್ಲಿಯಾಗಿ ಹರಡಿಕೊಂಡ ಕೃಷಿ ಕ್ಷೇತ್ರಗಳದ್ದು, ಇನ್ನೊಂದು ಸಮಸ್ಯೆ ಚಿಕ್ಕ ಕೃಷಿ ಕ್ಷೇತ್ರಗಳದ್ದು. ಮಾನ್ಯ ಮಿತ್ರರಾದ ಭೂಕಂದಾಯ ನಿರ್ಧಾರಕ ಕಮಿಷನರ್ ಅವರ ಭಾಷಣವನ್ನು ಆಲಿಸಿದ ಯಾವುದೇ ಸದಸ್ಯರು ಕೃಷಿ ಕ್ಷೇತ್ರಗಳು ಚೆಲ್ಲಾಪಿಲ್ಲಿಯಾಗಿ ಹರಡಿಕೊಂಡಿರುವುದು ಕೆಟ್ಟದ್ದು ಹಾಗೂ ಇದನ್ನು ಸಾಧ್ಯವಿದ್ದಷ್ಟು ತೆಗೆದುಹಾಕುವುದು ಯುಕ್ತ ಎಂಬುದನ್ನು ಅಲ್ಲಗಳೆಯಲಾರರು ಎಂದು ನಾನು ಭಾವಿಸಿರುವೆ. ಚೆಲ್ಲಾಪಿಲ್ಲಿಯಾಗಿರುವ ಕೃಷಿ ಕ್ಷೇತ್ರಗಳಿಂದ ಬಹಳಷ್ಟು ಹಾನಿಗಳಿವೆ ಎಂಬುದನ್ನು ನಾನು ಒಪ್ಪಿಕೊಳ್ಳುವೆ. ವಿಧೇಯಕದಲ್ಲಿರುವ ಭಾಗದಲ್ಲಿನಂತೆ ಕೃಷಿ ಕ್ಷೇತ್ರ ಸಂಚಯವಾಗಬೇಕೆಂಬುದಕ್ಕೆ ನನ್ನ ಅನುಮತಿಯೂ ಇದೆ.
ಚಿಕ್ಕ ಕೃಷಿ ಕ್ಷೇತ್ರಗಳನ್ನು ಕುರಿತು ವಿಚಾರಿಸುವಾಗ ಚಿಕ್ಕ ಕೃಷಿ ಕ್ಷೇತ್ರಗಳು ಲಾಭದಾಯಕವಲ್ಲವೆಂದು ಅವರು ಹೇಳುವಲ್ಲಿ ನಾನು ಈ ವಿಧೇಯಕದ ಮಾನ್ಯ ಮಂಡನಕಾರರ ಜೊತೆಗೆ ಭಿನ್ನಾಭಿಪ್ರಾಯ ತಾಳಿರುವೆ. ಮಾನ್ಯರೇ, ಈಗಿರುವ ಕೃಷಿ ಕ್ಷೇತ್ರಗಳು ಎಷ್ಟು ಚಿಕ್ಕವು ಎಂಬುದನ್ನು ತೋರಿಸಲು ಮಾನ್ಯ ಸದಸ್ಯ ಶ್ರೀ ಅಂಡರ್ಸನ್ರು ಅಂಕಿ ಸಂಖ್ಯೆಗಳ ಬಹುದೊಡ್ಡ ಗಂಟನ್ನೇ ಬಿಚ್ಚಿ ನಮಗೆ ತೋರಿಸಿದ್ದಾರೆ. ಹಾಗೂ ಕೃಷಿ ಕೇಂದ್ರದ ಚಿಕ್ಕ ಗಾತ್ರದ ಮೇಲೆ ಅವಲಂಬಿಸಿಕೊಂಡ ತೊಂದರೆಗಳ ಬಗ್ಗೆಯೂ ವಿವರಿಸಿದ್ದಾರೆ. ಚಿಕ್ಕ ಕೃಷಿ ಕ್ಷೇತ್ರಗಳಲ್ಲಿ ಇರುವ ತೊಂದರೆಗಳಿವೆ ಎಂಬುದನ್ನು ನಾನು ಒಪ್ಪಿಕೊಳ್ಳುತ್ತೇನೆ. ಆದರೆ ಚಿಕ್ಕ ಕೃಷಿ ಕ್ಷೇತ್ರಗಳು ಅವಶ್ಯವಾಗಿ ಲಾಭದಾಯಕ ಅಥವಾ ಮಿತವ್ಯಯವು ಅಲ್ಲವೆಂಬುದನ್ನು ನಾನು ಸಮ್ಮತಿಸುವುದಿಲ್ಲ. ಈ ವಿಧೇಯಕವನ್ನು ಮಂಡಿಸಿದವರು ಅಥವಾ ಮಾನ್ಯ ಸದಸ್ಯ ಭೂಕಂದಾಯ ನಿರ್ಧಾರ ಕಮಿಷನರ್ ಅವರು ಉಪಯೋಗಿಸಿದಂತೆ ಲಾಭದಾಯಕವಲ್ಲದ ಎಂಬ ಪದದ ವ್ಯಾಖ್ಯೆ ಏನೆಂಬುದು ನನಗೆ ತಿಳಿಯಲೊಲ್ಲದು. ಮಾನ್ಯರೇ, ನನಗೆ ತಿಳಿದಂತೆ ಕೃಷಿ ಕ್ಷೇತ್ರವೊಂದು ಲಾಭದಾಯಕವೋ ಲಾಭದಾಯಕವಲ್ಲವೋ ಎಂಬುದು ಅವಶ್ಯವಾಗಿ ಅದರ ಆಕಾರದ ಮೇಲೆ ಅವಲಂಬಿಸಿಲ್ಲ. ಅರ್ಥಶಾಸ್ತ್ರದಲ್ಲಿ ನಾವು ಹೇಳುವಂತೆ ಅದು ಹುಟ್ಟುವಳಿಯ ಬೇರೆ ಬೇರೆ ಅಂಶಗಳನ್ನೇ ಅವಲಂಬಿಸಿ ಬದಲಾಗುತ್ತಿರುತ್ತದೆ. ಅದು ದುಡಿಮೆಯ ಮೇಲೆ ಅವಲಂಬಿತವಾಗಿರುತ್ತದೆ, ಬಂಡವಾಳದ ಮೇಲೆ ಅವಲಂಬಿತವಾಗಿರುತ್ತದೆ. ಉದಾಹರಣೆಗಾಗಿ, ಒಬ್ಬ ಬೇಸಾಯಗಾರನಿಗೆ ಹೆಚ್ಚಿನ ದುಡಿಮೆಗಾರರನ್ನು ನೇಮಕ ಮಾಡಿಕೊಳ್ಳಲು ಅನುಕೂಲತೆ ಇದ್ದರೆ, ಬಂಡವಾಳ ಹೂಡಲು ಅವನಲ್ಲಿ ಬಹಳಷ್ಟು ಬಂಡವಾಳ ಇರದಿದ್ದರೆ, ಅವನ ಕೃಷಿ ಕ್ಷೇತ್ರ ಚಿಕ್ಕದಾಗಿದ್ದಾಗ ಅದು ಲಾಭಕರವಲ್ಲ ಎಂದು ಹೇಳಿದರೆ ಯೋಗ್ಯವಾಗುವುದಿಲ್ಲ. ಮಾನ್ಯರೇ, ನಮ್ಮ ದೇಶದಲ್ಲಿ ಬಂಡವಾಳ ಬಹಳ ಇದೆ ಹಾಗೂ ಉತ್ಪಾದನೆಯ ರೀತಿಯಲ್ಲಿಯೂ ಉನ್ನತ ಕೌಶಲ್ಯ ಬರುವಂತೆ ಮಾಡಲು ಬಹುದೊಡ್ಡ ಪ್ರಮಾಣದಲ್ಲಿ ಕೃಷಿ ಸಾಧನ ಸಾಮಗ್ರಿಯೂ ಇದೆ. ವಿಧೇಯಕ ಮಂಡಿಸಿದವರಿಂದ ಮತ್ತು ಭೂಕಂದಾಯ ನಿರ್ಧಾರಕ ಕಮಿಷನರ್ರಿಂದ ಇವುಗಳ ಬಗ್ಗೆ ಇನ್ನೂ ಹೆಚ್ಚಿಗೆ ಕೇಳಬೇಕೆಂಬ ಇಚ್ಛೆಯೂ ನನ್ನದಾಗಿತ್ತು. ಅವರು ಈ ವಿಷಯ ಹೀಗಿದೆ ಎಂದು ತಿಳಿಸಿದ್ದರೆ ಚೆನ್ನಾಗಿತ್ತು. ಆಮೇಲೆ ನಮ್ಮ ಹತ್ತಿರವಿದ್ದ ಸಾಧನ ಸಾಮಗ್ರಿಗಳ ಸರಿಯಾದ ಉಪಯೋಗವಾಗಲಿಲ್ಲವಾದ್ದರಿಂದ ಚಿಕ್ಕ ಕೃಷಿ ಕ್ಷೇತ್ರಗಳ ಉತ್ಪಾದನೆ ಮಿತವ್ಯಯ ಮಿತವ್ಯಯವಾಗಿಲ್ಲ ವಾಗಿ ವಾಗಿಲ್ಲವೆಂಬುದನ್ನು ನಾವು ಒಪ್ಪಿಕೊಳ್ಳಬಹುದಾಗಿತ್ತು.
ಆದರೆ ಮಾನ್ಯರೇ, ಮಾನ್ಯ ಸದಸ್ಯರಾದ ಭೂಕಂದಾಯ ನಿರ್ಧಾರಕ ಕಮಿಷನರ್ ಅವರು ಈ ವಿಚಾರ ಹೇಳುವುದನ್ನು ಸಂಪೂರ್ಣವಾಗಿ ಬಿಟ್ಟು ಬಿಟ್ಟಿದ್ದಾರೆ. ಬೇಸಾಯಗಾರರ ಹತ್ತಿರ ಬಹಳೇ ಬಂಡವಾಳದ ಮೊತ್ತವಿದೆ. ಅವರ ಹತ್ತಿರ ಲೆಕ್ಕವಿಲ್ಲದಷ್ಟು ನೇಗಿಲು ಹಾಗೂ ದನಕರುಗಳಿವೆ. ಆದರೆ ಅವರ ಕೃಷಿ ಕ್ಷೇತ್ರ ಚಿಕ್ಕದಿರುವುದರಿಂದ ಅವುಗಳನ್ನೆಲ್ಲ ಅವರು ಉಪಯೋಗಿಸಲಾರರು. ಹೀಗೆ ವಿಧೇಯಕ ಮಂಡನಕಾರರು ಹೇಳುವರೆಂದು ನಾನು ಭಾವಿಸಿದ್ದೆ. ಈ ಸಮಸ್ಯೆಯನ್ನು ನನಗೆ ಶಕ್ಯವಿದ್ದಷ್ಟು ತಿಳಿದುಕೊಳ್ಳಲು ಹೊರಟಾಗ ನಾವು ಯಾವುದನ್ನು ವಾಸ್ತವವೆಂದು ನಂಬುತ್ತೇವೆಯೋ ಸನ್ನಿವೇಶವು ಅದರ ತದ್ವಿರುದ್ಧವಾಗಿದೆ. ಬೇಸಾಯಗಾರನ ಹತ್ತಿರ ಲಭ್ಯವಿರುವ ಬಂಡವಾಳ ಬಹಳ ಹೆಚ್ಚಾಗಿರುವುದು ಮತ್ತು ಅವರ ಹಿಡುವಳಿ ಚಿಕ್ಕದಿರುವುದರಿಂದ ಈ ಬಂಡವಾಳ ವ್ಯರ್ಥವಾಗಿ ಹೋಗುವುದು ಇಂಥದ್ದು ಯಾವುದೂ ಇಲ್ಲ. ಮಾನ್ಯರೇ, ಉದಾಹರಣೆ ಪರಿಶೀಲಿಸಿದರೆ ಮದ್ರಾಸ್ ಪ್ರಾಂತದಲ್ಲಿ ಮೂರು ಎಕರೆ ಜಮೀನಿಗೆ ಒಂದು ನೇಗಿಲಿನಂತೆ ಇದೆ. ನಮ್ಮ ಮುಂಬೈ ಪ್ರಾಂತದಲ್ಲಿ ಆರು ಎಕರೆಗೆ ಒಂದು ನೇಗಿಲು ಇದೆ. ಪಂಜಾಬದಲ್ಲಿ ಪ್ರತಿ ಎರಡು ಎಕರೆಗೆ ಒಂದು ನೇಗಿಲು ಇದೆ. ಕಚೇರಿಯಿಂದ ದೊರೆತ ಅಂಕಿಅಂಶಗಳನ್ನೇ ನಾನು ಓದುತ್ತಿರುವೆ. ಬೇಸಾಯಗಾರನ ಸಾಧನ ಸಾಮಗ್ರಿಯ ಬಂಡವಾಳದ ಬಗ್ಗೆ ಈ ಅಂಕಿ ಸಂಖ್ಯೆಗಳು. ಇದೀಗ ನಾನು ತಳೆದಿರುವ ನಿಲುವನ್ನೇ, ಅಂದರೆ ಕೃಷಿ ಕ್ಷೇತ್ರವೊಂದು ಲಾಭದಾಯಕವೋ ಅಲ್ಲವೋ ಎಂಬುದನ್ನು ವಿಚಾರಿಸಿದರೆ ಅದು ಕೃಷಿ ಕ್ಷೇತ್ರದ ಆಕಾರದ ಮೇಲೆ ಅವಲಂಬಿಸಿರದೆ ಬೇಸಾಯಗಾರನಿಗೆ ಉಪಲಬ್ಧವಿದ್ದ ಬಂಡವಾಳದ ಪ್ರಮಾಣದ ಮೇಲೆ ಅವಲಂಬಿಸಿದೆ. ಇಂದಿನ ಪರಿಸ್ಥಿತಿಯಲ್ಲಿ ಕೃಷಿ ಕ್ಷೇತ್ರದ ಆಕಾರವನ್ನು ಇನ್ನೂ ಕಡಿಮೆ ಮಾಡಿದರೆ ಒಳಿತೆಂಬುದು ನನ್ನ ವಿಚಾರವಾಗಿದೆ. ಇದು ತರ್ಕಬದ್ಧವಾದುದು ಹಾಗೂ ಇದನ್ನು ಎದುರಿಸಲು ನನಗೇನು ಹೆದರಿಕೆಯಿಲ್ಲ. ಜಮೀನನ್ನು ಸಾಗುವಳಿ ಮಾಡಲು ಬೇಸಾಯಗಾರನ ಹತ್ತಿರ ಸಾಧನ ಸಾಮಗ್ರಿ ಇರದೇ ಇದ್ದಾಗ ಹೆಚ್ಚಿನ ಕೃಷಿ ಕ್ಷೇತ್ರವನ್ನು ರೂಪಿಸುವಲ್ಲಿ ಉಪಯೋಗವೇನಿದೆ ಎಂಬುದು ನನಗೆ ಗೊತ್ತಾಗುವುದಿಲ್ಲ. ಬೇಸಾಯಗಾರನ ಹತ್ತಿರ ಜಮೀನನ್ನು ಸಾಗುವಳಿ ಮಾಡಲು ಅವಶ್ಯವಾಗಿರುವ ಮಾನವ ಶಕ್ತಿ ಬಂಡವಾಳ ಇರದಿದ್ದರೆ ಕೃಷಿ ಕ್ಷೇತ್ರ ಹೆಚ್ಚಿಸಿದ ಮಾತ್ರಕ್ಕೆ ಉತ್ಪಾದನೆ ಹೇಗೆ ಹೆಚ್ಚಾಗುವುದು ಎಂಬುದು ನನಗೆ ಅರ್ಥವಾಗುತ್ತಿಲ್ಲ. ನಮ್ಮದು ಕೃಷಿ ದೇಶವೆಂಬುದು ಕೃಷಿ ದೇಶವೆಂಬುದನ್ನು, ನಮ್ಮ ಮಣ್ಣಿನ ಶಕ್ತಿ ಬರಡಾಗಿದೆ ಎಂಬುದನ್ನು ನಾವು ನೆನಪಿಡಬೇಕಾಗಿದೆ. ಸಾವಿರಾರು ವರ್ಷಗಳಿಂದ ನಾವು ಸಾಗುವಳಿ ಮಾಡುತ್ತಾ ಬಂದಿದ್ದೇವೆ ಮತ್ತು ನಾವೀಗ ಎಷ್ಟೇ ಪ್ರಯತ್ನಿಸಿದರೂ ಅಮೆರಿಕದ ಸುಕುಮಾರ ಮಣ್ಣಿನಲ್ಲಿ ಬೆಳೆದಷ್ಟು ಉತ್ಪನ್ನವನ್ನು ನಾವು ತೆಗೆಯಲಾರೆವು. ಈ ಸತ್ಯ ಸಂಗತಿಯನ್ನು ನಾವು ನೆನಪಿಡಬೇಕು. ಮಾನ್ಯರೇ, ಪರಿಸ್ಥಿತಿ ಹೀಗಿರುವುದರಿಂದ ಸಮಸ್ಯೆಯ ಪರಿಹಾರವು ಹಿಡುವಳಿಗಳ ವಿಸ್ತೀರ್ಣವನ್ನು ಹೆಚ್ಚಿಸುವುದರಲ್ಲಿ ಅಲ್ಲ, ಆದರೆ ಇಳುವರಿಯನ್ನು ಹೆಚ್ಚಿಸುವುದರಲ್ಲಿದೆ.
ಇದರ ಅರ್ಥವೇನೆಂದರೆ ನಮ್ಮಲ್ಲಿರುವಂಥ ಹೆಚ್ಚು ಬಂಡವಾಳವನ್ನು, ಹೆಚ್ಚು ಮಾನವ ಶಕ್ತಿಯನ್ನು ಕೃಷಿ ಕ್ಷೇತ್ರದಲ್ಲಿ ತೊಡಗಿಸುವುದು. ಆದ್ದರಿಂದ ಮಾನ್ಯರೇ, ಕೃಷಿ ಕ್ಷೇತ್ರ ವಿಸ್ತರಿಸುವ ಅಂಶವಿದ್ದ ವಿಧೇಯಕದ ಭಾಗವು ಸಂಪೂರ್ಣ ಅನವಶ್ಯಕವೆಂದು ನನಗೆ ತೋರುತ್ತದೆ. ಆದರೆ ಈ ಎರಡು ಸಂಗತಿಗಳು, ಅಂದರೆ ನಮ್ಮ ಹಿಡುವಳಿಗಳನ್ನು ಸಂಚಯನ ಮಾಡುವುದು ಮತ್ತು ನಮ್ಮ ಕೃಷಿ ಕ್ಷೇತ್ರಗಳನ್ನು ವಿಸ್ತರಿಸುವುದು ಅವಶ್ಯವೆಂದು ನಾವು ಗ್ರಹಿಸಿದರೆ, ಆಮೇಲೆ ಈ ವಿಧೇಯಕದಲ್ಲಿ ಕೈಗೊಳ್ಳಬೇಕೆಂದಿರುವ ಉಪಾಯಗಳ ರೀತಿಗಳನ್ನು ವಿಧೇಯಕವನ್ನು ಮಂಡಿಸಿದವರಿಗಿಂತಲೂ ಹೆಚ್ಚು ಕಾಳಜಿ ವಹಿಸಿಕೊಂಡು ನೋಡುವುದು ಅವಶ್ಯವಾಗಿದೆ ಎಂದು ನನಗೆ ಅನ್ನಿಸುತ್ತದೆ. ಮಾನ್ಯರೇ, ಈಗ ವಿಧೇಯಕದಲ್ಲಿ ಪ್ರಮುಖವಾಗಿ ಕೈಗೊಂಡ ಉಪಾಯಗಳು ಹೀಗಿವೆ. ಒಂದು, ಸ್ಥಿರಾಸ್ತಿಯನ್ನು ವಿಭಜನೆಯನ್ನು ಸ್ಥಿರಾಸ್ತಿಯ ವಿಭಜನೆಯನ್ನು ನಿಗ್ರಹಿಸುವುದು. ಎರಡು, ಹಿಡುವಳಿಗಳ ಹಿಡುವಳಿಗಳ ಸಂಚಯನವನ್ನು ಮಾರಾಟ ಮಾಡುವುದು. ಮಾನ್ಯರೇ, ಈಗ ಇವೆರಡನ್ನು ನಾವು ಸ್ವೀಕರಿಸಿದರೆ ಕೃಷಿ ಕ್ಷೇತ್ರಗಳಲ್ಲಿರುವ ಸುಮಾರು ಪಾಲು ಬೇಸಾಯಗಾರರು ಭೂಮಿ ಕಳೆದುಕೊಳ್ಳುವರು ಎಂಬುದರ ಬಗ್ಗೆ ಯಾವುದೇ ಸಂಶಯವಿಲ್ಲವೆಂದು ನಾನು ತಿಳಿದಿರುವೆ. ದೇಶದ ಹಿತದ ದೃಷ್ಟಿಯಿಂದ ಬಡವರನ್ನು ಮತ್ತಷ್ಟು ಬಡವರನ್ನಾಗಿ ಮಾಡುವ ಈ ಉಪಾಯವನ್ನು ಕೈಗೊಳ್ಳಬಾರದೆಂಬುದು ನನ್ನ ವಿಚಾರವಾಗಿದೆ. ಎಷ್ಟೋ ರೀತಿಗಳಲ್ಲಿ ಹಿಂದೂ ಕಾಯಿದೆಯು ದೋಷಪೂರಿತವಾಗಿದ್ದರೂ ಮಾನ್ಯರೇ, ವಂಶಗತ ಹಿಂದೂ ಕಾಯಿದೆಯು ಜನರ ಸಂರಕ್ಷಕ ಎಂದು ನಾನು ಹೇಳಬಯಸುವೆ. ಮಾನ್ಯರೇ, ಹಿಂದೂ ಧರ್ಮದಿಂದ ಸ್ಥಾಪಿತವಾದ ಸಾಮಾಜಿಕ ಧಾರ್ಮಿಕ ನಿರಂಕುಶಾಧಿಕಾರವು ಬಹುದೊಡ್ಡ ಜನಸಮೂಹವನ್ನು ನಿರಂತರ ದಾಸತ್ವದಲ್ಲಿ ನೂಕಿದೆ. ವಂಶಗತ ಹಿಂದೂ ಕಾಯಿದೆಯು ಧನಿಕ ವರ್ಗದ ನಿರ್ಮಾಣವನ್ನು ನಿಷೇಧಿಸಿದೆ ನಿಷೇಧಿಸಿದೆಯಾದ್ದರಿಂದ ಇಂಥ ದಾಸತ್ವವು ಬಹಳಷ್ಟು ಸಹನೀಯವಾಗಿದೆ. ಮಾನ್ಯರೇ, ಸಾಮಾಜಿಕ ದಾಸತ್ವಕ್ಕೆ ಆರ್ಥಿಕ ಗುಲಾಮಗಿರಿಯನ್ನು ಜೋಡಿಸುವುದು ನಮಗೆ ಬೇಕಾಗಿಲ್ಲ. ಸಾಮಾಜಿಕವಾಗಿ ಸ್ವಾತಂತ್ರ್ಯವಿರದಿದ್ದರೂ ಆರ್ಥಿಕವಾಗಿ ಜನರಿಗೆ ಸ್ವಾತಂತ್ರ್ಯವಿರಲಿ. ವಂಶಗತವಾಗಿ ಬಂದ ಯೋಗ್ಯ ಹಾಗೂ ಸರಿಸಮವಾದ ಪದ್ಧತಿಯ ರದ್ದತಿಗೆ ನನ್ನ ಸಂಪೂರ್ಣವಾದ ವಿರೋಧವಿದೆ. ಈ ವಿಧೇಯಕ ಮಂಡಿಸಿದ ಮಾನ್ಯರಿಗೆ ಈ ಮಟ್ಟದಲ್ಲಿ ಒಂದು ನಮ್ರ ಸೂಚನೆಯನ್ನು ಮಾಡಬಯಸುವೆ. ವಿಧೇಯಕದಲ್ಲಿ ತೋರಿಸಿದಂತೆ ಹಿಡುವಳಿ ಸಂಚಯದ ರೀತಿ ಹಾಗೂ ಹಿಡುವಳಿಯ ವಿಸ್ತರಣೆ ಇವುಗಳಲ್ಲಿ ಬದ್ಧರಾಗಿರದಿದ್ದರೆ ಈ ವಿಧೇಯಕದ ಪ್ರಥಮ ವಾಚನವನ್ನು ಅನುಮೋದಿಸಲು ನಾನು ಸಿದ್ಧನಿರುವೆ. ಮಾನ್ಯರೇ, ಇದಕ್ಕಿಂತಲೂ ಒಳ್ಳೆಯ ಪದ್ಧತಿ ಎಂದರೆ ಮಾನಕ ಕ್ಷೇತ್ರಗಳಲ್ಲಿ ಸಹಕಾರಿ ಬೇಸಾಯವನ್ನು ಆರಂಭಿಸುವುದು ಮತ್ತು ವೈಯಕ್ತಿಕ ಒಡೆತನವನ್ನು ರದ್ದುಪಡಿಸದೆ ಆ ಚಿಕ್ಕ ಹಿಡುವಳಿದಾರರಿಗೆ ಬೇಸಾಯದಲ್ಲಿ ಜೊತೆಗೂಡಲು ಒತ್ತಾಯಿಸುವುದು ಎಂದು ನನ್ನ ವಿಚಾರವಾಗಿದೆ.
ಇದಾದರೆ ವಿಧೇಯಕದಲ್ಲಿ ಇದು ಸ್ವಲ್ಪ ಅಡಕವಾಗುವಂತೆ ಮಾಡಿದರೆ ನಾನು ನಿಶ್ಚಿತವಾಗಿಯೂ ವಿಧೇಯಕವನ್ನು ಅನುಮೋದಿಸುವೆ. Bracket Shri S G H Anderson ವಿರೋಧ ಸೂಚಿಸಿದರು. Bracket close. ಮಾನ್ಯ ಸದಸ್ಯ ಶ್ರೀ ಅಂಡರ್ಸನ್ ಭೂಕಂದಾಯ ನಿರ್ಣಯದ ಕಮಿಷನರ್ ತಲೆಯಲ್ಲಾಡಿಸುತ್ತಾರೆ. ಆದರೆ ನಾನು ಸೂಚಿಸಿದ ಪದ್ಧತಿ ನನ್ನದಲ್ಲವೆಂದು ಮಾನ್ಯ ಸದಸ್ಯರಿಗೆ ತಿಳಿಸಬಯಸುವೆ. ಅದು ಇಟಲಿಯಲ್ಲಿ, ಫ್ರಾನ್ಸ್ನಲ್ಲಿ ಊರ್ಜಿತವಾಗಿದೆ ಹಾಗೂ ಬಹಳಷ್ಟು ಲಾಭದಾಯಕವಾಗಿ ಇಂಗ್ಲೆಂಡಿನ ಹಲವು ಭಾಗಗಳಲ್ಲಿ ಅನುಸರಿಸಲಾಗುತ್ತಿದೆ. ಮಾನ್ಯ ಸಭಾನಾಯಕರು ಶ್ರೀ ಒಟ್ಟಾ ರಾತ್ ಫೆಲ್ಡರು ತಮ್ಮ ಗ್ರಂಥವಾದ Impressions of the Cooperative Movement in France and Italy ಇದರಲ್ಲಿ ಹೇಳಿದುದನ್ನು ಲಕ್ಷ್ಯಪೂರ್ವಕವಾಗಿ ಓದಬೇಕೆಂದು ನಾನು ಸೂಚಿಸುವೆ. ಆ ಗ್ರಂಥದಲ್ಲಿಯ ಒಂದು ವಾಕ್ಯ ವೃಂದವನ್ನು ಇಲ್ಲಿ ಉಲ್ಲೇಖಿಸುವೆ. ಇನ್ವರ್ಟೆಡ್ ಸ್ಟಾರ್ಟ್. ಒಟ್ಟಾರೆ ಈ ಚಳುವಳಿಯ ಅನೇಕ ಸಾಧ್ಯತೆಗಳಿಂದ ಕೂಡಿದ್ದಾಗಿದೆ. ಯುದ್ಧದ ಆರಂಭದಿಂದ ಫ್ರಾನ್ಸಿನಲ್ಲಿ ಇದನ್ನು ಅನುಸರಿಸಲಾಗಿದ್ದು ಒಳ್ಳೆ ಫಲಕಾರಿಯಾಗಿ ಪರಿಣಮಿಸಿದೆ. ಇದೇ ತೆರನಾಗಿ ಸಹಕಾರ ಬೇಸಾಯವಿರುವ ರುಮೇನಿಯಾದಲ್ಲಿ ಆ ದೇಶದ ಬೇಸಾಯವನ್ನು ಕ್ರಾಂತಿಕಾರಿಯಾಗಿ ಪಲ್ಲಟಿಸಿದೆ. ಲಾಭದಾಯಕವಲ್ಲದ ಹಿಡುವಳಿ ಹಾಗೂ ಆಸ್ತಿಯೊಳಗಿನ ಅತಿಶಯ ಉಪವಿಭಾಗಗಳು ಇವುಗಳ ಸುತ್ತಮುತ್ತ ಕೇಂದ್ರೀಕೃತವಾದ ಸಮಸ್ಯಾತ್ಮಕ ವಿಷಯಗಳು ದಕ್ಕನ್ ದೇಶದಲ್ಲಿ ಬಡತನಕ್ಕೆ ಅಂಟಿಕೊಂಡ ಸುಧಾರಣೆ ಕಾಣದ ಬೇಸಾಯದಲ್ಲಿವೆ. ಸಾರ್ವಜನಿಕವಾಗಿ ಸಹಕಾರದ ಸಾಗುವಳಿಯಿಂದ ಈ ಸಮಸ್ಯೆಗಳಿಗೆ ಏನಾದರೂ ಪರಿಹಾರ ಕಂಡುಕೊಳ್ಳಲು ಶಕ್ಯವಾಗಬಹುದು. ಇನ್ವರ್ಟೆಡ್ ಕ್ಲೋಸ್. ಏನೇ ಆಗಲಿ, ಈ ಪರಿಹಾರವು ಬೇಸಾಯ ವರ್ಗಕ್ಕೆ ಸೇರಿದ ಹಾಗೂ ವಿಷಯವನ್ನು ಲಘುವಾಗಿ ಪರಿಗಣಿಸುವ ಸುಧಾರಕರು ಶಿಫಾರಸು ಮಾಡುವ ವಂಶಗತ ಸಾಂಪ್ರದಾಯಿಕ ಹಕ್ಕುಗಳನ್ನು ತೀವ್ರವಾಗಿ ಅಡ್ಡಿ ಮಾಡುವುದನ್ನು ತಪ್ಪಿಸಬಹುದಾಗಿದೆ. ಮಕ್ಕಳು ವಾರಸುದಾರರಾಗಿ ಬರುವುದಿಲ್ಲವೆಂಬ ಶಾಸನ ರಚನೆ ಮಾಡಿದಾಗ ಮುಂದೆ ಉದ್ಭವಿಸಬಹುದಾದ ಕುಟುಂಬಗಳ ಮಿತಿಯ ಮೇಲೂ ಪರಿಣಾಮ ಬೀರದಿರಬಹುದಾಗಿದೆ.
ಮಾನ್ಯರೇ, ಬೇರೆಡೆ ಈ ಪದ್ಧತಿಯನ್ನು ಯಶಸ್ವಿಯಾಗಿ ಅನುಸರಿಸುತ್ತಿದ್ದಾರೆಂಬುದನ್ನು ಎಂಬುದು ಕಂಡುಬರುವುದು. ಸನ ಸದನದ ಮಾನ್ಯ ನಾಯಕರು ಈ ಎಲ್ಲ ಸೂಚನೆಗಳನ್ನು ಕಾಳಜಿಪೂರ್ವಕವಾಗಿ ವಿಚಾರಿಸಲು ಸಿದ್ಧರಾಗಿದ್ದರೆ, ಆಯ್ಕೆ ಸಮಿತಿ ಸೂಚಿಸಬಹುದಾದ ತಿದ್ದುಪಡಿಗಳನ್ನು ತತ್ವದ ಆಧಾರದ ಮೇಲೆ ಒಪ್ಪಿದರೆ, ವಿಧೇಯಕದಲ್ಲಿ ಸೂಚಿಸಿದಂತೆ ಹಿಡುವಳಿ ಸಂಚಯನ ಹಾಗೂ ವಿಸ್ತೀರ್ಣತೆ ಇವುಗಳ ಪದ್ಧತಿಗೆ ಅಂಟಿಕೊಳ್ಳದಿದ್ದರೆ ಈ ವಿಧೇಯಕದ ಪ್ರಥಮ ವಾಚನವನ್ನು ಅನುಮೋದಿಸಲು ನನ್ನ ವಿರೋಧವೇನೂ ಇಲ್ಲ. ನಮಸ್ಕಾರ.